ಭೀಮ ಪಾರ್ಥರು ಜಗದ ಬಲಾದರು ಎನ್ನುವುದೆಲ್ಲ ಮಾತುಗಳು ಬರೋ ಮಾತುಗಳು. ಭೀಮ ಪಾರ್ಥರು ಜಗದ ಬಲಾದರು ಎನ್ನುವುದೆಲ್ಲ ಮಾತುಗಳು ಬರೋ ಮಾತುಗಳು. ಐವರು ಪುತರ ನಾಲ್ವರು ತಿರಲ ಸಾವಿರ ಮಾಲ ಮರೆಯಲ ಹರಿಯನ ಪತಿಯನ್ನು ನರಕ ಕಳಿಸುವರು ಬರವೇಕೆಯನ್ನು ಮಾಡುವಿರಿ ಎನ್ನೋ ದೇವಿಕೆನೋ. ಪ್ರಾಣಕಾಂತನ ನಾನು ಮರೆತ ಬಾಳೆನು ಇನ್ನು, ಪ್ರಾಣ ಬಿಡುವೆನು ನಾನು. ಜೀವಿಸಲಾರೆ ನೀತಿವಂತನಾದ ಮಾವಯ್ಯ,
ಉತ್ತಮ ಗುಣತಿಶಿಯಳಾದ ಹುತ್ತರಿ
ನಾತನೆಲ್ಲರ ಮೇಲೆ ಈ ಭೂತಳದ ಜೀವಿಸಿ ಫಲವೇನು ಮಾವಯ್ಯ?
ಸೊಸೆಯೇ,
ಪತಿಯನ್ನು ಮರೆತು ಬಾಳುವುದಕ್ಕಿಂತ ಪತಿಯೊಡನೆ ಸಾಗಮನವನ್ನು ಮಾಡುವನು. ಎನ್ನ ಸಾವಿಗೆ ನೇಮವನ್ನು ಕೊಡಿಸು ಭದ್ರರಮಣ, ಪತಿಯನ್ನಗಲಿರಲಾರೆನೋ ನಾನೊಂದು ಕ್ಷಣ.
ಉತ್ತಮ ಗುಣತಿಶಿಯಳಾದ ಹುತ್ತರಿ, ನಿಮ್ಮ ಮುತ್ತೈದೆ ದಳಕ್ಕೆ ಭಂಗ ತಂದೊಡ್ಡಿದಲಮ್ಮ ಧರ್ಮಜನೆಂಬ ಮರ್ಮಗೇಡಿ.
ಮಾವಯ್ಯ,
ಅಣ್ಣ, ತಿಳಿಯಿತು ನಿನ್ನ ಮನದ ಲಕ್ಷಣ. ಪತಿ ಹಳಿದ ಸತಿಯಳ ಮುಖದಂತೆ, ನಾಯಕ ರತ್ನವಿಲ್ಲದ ಪದಕದ ಹಾರದಂತೆ, ದೈವಸ್ತುತಿಯಿಲ್ಲದ ಕಾವ್ಯರಚನೆಯಂತೆ, ಎಲ್ಲ ಮೋಹನ ಕುಮರನಾದ ಅಭಿಮನ್ಯನಿಲ್ಲದ ಕ್ಷಿತಿಪನ ಸ್ಥಾನವೆಲ್ಲ ಕಳಹೀನವಾದಂತೆ. ಉತ್ತರಿ ಕಂಬು ಕಲ್ಲರಿ
ಮಾವಯ್ಯ, ಮಾವಯ್ಯ, ಇಂಥ ಬರಹವ ಬರದಿಹ ಬ್ರಹ್ಮನು ಯಾರನ್ನು ನಿಂದಿಸ ಫಲವೇನು, ಹಿಂದ ಫಲವೇನು?
ಸೊಸೆಯೇ,
ಇಂಥ ಬರಹವ ಬರದೆಹ ಬ್ರಹ್ಮನು ಯಾರನು ನಿಂದಿಸೆ ಫಲವೇನು ಹಿಂದೋ ಫಲವೇನು. ತಂದೆ ತಾಯೆಯ ಅತ್ತೆ ಮಾವರ ಎನ್ನಯ ಕಣ್ಣಕ್ಕೆ ಒಳೆಯರ ಎನ್ನ ಒಳೆಯರ. ಸಂದ ಪುರುಷನು ಎನ್ನಯ ಮನೆದನು ಮಂದೆಗೆ ಮುಖ ನಾ ತೋರಿಸೆನು ಚಿನ್ನೋ ಜೋಡಿಸೆನು. ಪ್ರಾಣಕಾಂತನ ನಾನು ಮರತ ಬಾಳೆನು ಇನ್ನು ಪ್ರಾಣ ಬಿಡುವೆನು ನಾನು. ಜೋಗಿಸಲಾರೆ. ಅತಿಲಿತಿ ಪರಾಕ್ರಮಿಯಾದ ಮಾವಿಯ
ಸೊಸೆಯಾದ ಉತ್ತರೇ,
ಅಯ್ಯೋ ಪತಿಯನ್ನ ಮರೆತು ಬಾಳುವುದೇ ವ್ಯರ್ಥ ಮಾವಯ್ಯ.
ಸೊಸೆಯೇ,
ಗಂಡನಿಲ್ಲದ ರಂಡೆಯ ಬಾಳೋ ಅನುಗಾಲವೋ ಅಂತಗೋಳು. ಎನ್ನ ಸಾವಿಗೆ ನೇಮವನ್ನು ಕೊಡ ಮಾವ, ಬಿಡುವನೇ ಎನ್ನಯ ಪ್ರಾಣವ.
ಬಳಿರಿಯೇ ಮಂಕುಮತಿ ಕೌರವನ ಬಿಂಕದ ಚಕ್ರ ವಿವಾಹವನ್ನು ಶಂಕಿಸದೆ ಬೆಂಕಿ ಹಚ್ಚಿ ಸುಡುವ ವಿಕ್ರಮಾಂಕಿತನಾವಿರಲು ಹಕ್ಕರಟೆಯಲ್ಲದಾಗಿ ಕೊಳಿಸಲು ನೋಡು ಕೂಸಿನ ಕೊರಳಿಗೆ ಉರುಳು. ಅಣ್ಣ, ತಿಳಿಯಿತು ನಿನ್ನ ಮನದ ಲಕ್ಷಣ. ಧರ್ಮಜ,
ಅಪ್ಪ ಅರ್ಜುನ, ನಾನೇನು ಅನ್ಯಾಯ ಮಾಡಿದೆ? ಎನ್ನ ಮನಸ್ಸಿನ ದುರ್ಲಕ್ಷಣ ನೀನೇನು ಬಲ್ಲಿದೆ? ಇಲ್ಲ ಸಲ್ಲದ ಆರೋಪವನ್ನು ಹೊರಿಸಿ ಹಿಂದು ಮುಂದುವರಿಯದೆ ಎನ್ನ ಎನ್ನನ್ನು ನಿಂದಿಸಿದೆ.
ಅರ್ಜುನ, ನಿನಗೆ ಮಾತ್ ಅಭಿಮನ್ಯುವು ನಿನಗೆ ಮಾತ್ರ ಮಗನು, ನನಗೆ ಮಗನಲ್ಲವೇ?
ಅಣ್ಣಯ್ಯ,
ನಿನಗೆ ಮಾತ್ರ ಪುತ್ರ ಶೋಕವು, ನಿನಗೆ ಪುತ್ರ ಶೋಕವಿಲ್ಲವೇ? ದುರಧೀರಾಗ್ರಗಣ್ಯನಾದ ಪಾರ್ಥ, ಯಾತಕ್ಕಾಡುವೆಯೋ ಇಂಥ ನುಡಿಯನ್ನು ಅನರ್ಥ.
ಅಹೋ ಅಣ್ಣನಾದ ಧರ್ಮನಂದನ,
ಅರ್ಜುನ,
ಮೊದ್ದು ಮೋಹದ ಕುವರನ ಮೇಲೆ ನಿನಗಷ್ಟು ಅಂತಃಕರಣವಿದ್ದರೆ ಚಿಕ್ಕವನು ಚಕ್ರಬಿಂಬದ ಕೋಟೆಗೆ ತೆರಳುವುದು ನಿನಗೆ ತಕ್ಕದ್ದಲ್ಲವೆಂದು ಹೇಳುವುದಕ್ಕೆ ನಿನ್ನ ನಾಲಿಗೆ ಏನಾದರೂ ಮುಖ ಬಿದ್ದು ಮುರಿದು ಹೋಗಿತ್ತೇ ಯಾಗೆ? ಅಣ್ಣಯ್ಯ, ನೆಟ್ಟಗಿದೆ ನೋಡು ನಿನ್ನಯ ಚರ್ಯ.
ಕುಶಲಮತಿಯುತನಾದ ಅರ್ಜುನ,
ಅಣ್ಣನಾದ ಧರ್ಮನಂದನ,
ವಸುದಿಯೋಳು ಅಸಮ ಬಲಶಾಲಿಗಳಾದ ದ್ರೋಣಾದಿಗಳನ್ನು ಹೋರಾಡುವುದು ನಿನಗೆ ಅಸದಳವೆಂದು ಶಿಶುವಿಗೆ ಪರಿಪರಿಯಿಂದ ಬೋಧಿಸಿದನು. ಆದರೆ ಅಸುಳೆಯೊಬ್ಬರು ರೋಷಾವೇಶದಿಂದ ವಸುದಿಗರಿಪು ಬಲವನ್ನು ಒದಗಿಸದೆ ಬೇಡನೆಂದು ಹೋದನು. ಹೊಸಬನಿವ ನಾರೆಂದು ಅಹಿತಸ್ತೋಮ ಮುಸುಕಿದರೆ ವಿಷಿಕದಿಂದವರ ಬಸುರು ಸೀಳಿದನು. ವಸುಧಿಪತಿಯಾದ ಸುಯೋಧನ ಸುತನೋರ್ವನನ್ನು ಹೆಸರಿಲ್ಲದಂತೆ ಮಾಡಿದನು. ಅಸಮಬಲಶಾಲಿಯ ಕೀರ್ತಿಯನ್ನು ಪಡೆದನು. ಕೊನೆಗೆ ವಾಸವನ ಪಟ್ಟಣವನ್ನು ಸೇರಿದನು. ಇನ್ನೇನಿದೆ ಗಾಂಡೀವಿ, ಮಗನಾದನೋ ಇಂದಿಗೆ ನಿರ್ಜೀವಿ.
ಮಕುಟವರ್ಧನನಾದ ಅಗ್ರಜ,
ಅನುಜ,
ಭೀಕರೋತ್ಪನ್ನರಾದ ನಕುಲ ಸಹದೇವರು ಕೋದರಾದಿಗಳಿಗೆ ನಿಯಮವನ್ನು ಕೊಡದೆ ಹರಿಯದ ಬಾಲಕನನ್ನು ಹರಿಗಳ ಸಮೂಹದೊಳಗೆ ನೂಕಿ ಕೊಲ್ಲಿಸಬಹುದೇ? ವೀರಾದಿ ವೀರರು ನೀವಿದ್ದು ಆರಿಲ್ಲದಂತೆ ಮಗನನ್ನು ಪರದೇಶಿಯನ್ನಾಗಿ ಮಾಡಿದಿರಿ. ನೀವುಗಳೆಲ್ಲ ಜೀವಗಳ್ಳರಾಗಿ ಉಳಿದಿರಿ. ಆರನ್ನಂಬುವುದೇನಿದೆ ಧರ್ಮರಾಯ, ಎಲ್ಲ ಮಗಳನ್ನು ಮಾಡಿರುವಿ ಎಲ್ಲೋ ಅನ್ಯಾಯ.
ಪಾರ್ಶ್ವ ವಿಕ್ರಮಾದಿತ್ಯನಾದ ತಮ್ಮ ಫಲ್ಗುಣ,
ಅಣ್ಣ ವಾಯುನಂದನ,
ಇಂಥ ನಿಷ್ಫಲ ಮಾತುಗಳಿಂದೇನು ಪ್ರಯೋಜನ? ಹಿರಿಯನಾದ ಅಗ್ರಜನಿಗೆ ಇಂಥ ಕಿರಿಯ ಮಾತುಗಳನ್ನಾಡಬಹುದೇ?
ಸಹಜವಾಗಿ ಆಡುವನು ಅಣ್ಣಯ್ಯ.
ಅರಿಯದೆ ಗರ್ವಾಂಧನಾಗಿ ಇಂಥ ಬಿಡಿನುಡಿಯನ್ನಾಡಿದರೆ ಎಲ್ಲಗೆ ಮಾತ್ರ ಸರಿಬಾರದು. ಲೇಷವಾದರೂ ಮೋಸವಿಲ್ಲದ ಅಣ್ಣಯ್ಯನು ನಿನ್ನ ದುರ್ಭಾಷೆಗಳನ್ನು ಕೇಳಿ ಮನೋಬೇಸರಗೊಂಡು ಕಣ್ಣೀರು ಸುರಿಸಿದರೆ ನಮ್ಮ ವಂಶ ನಾಶವಾದೀತು. ಇಂದ್ರ ಸಂಜಾತನೇ,
ವಾಯು ಸಂಜಾತನೇ,
ನಿನ್ನ ಕಂದಗೆ ಅಗ್ರಜನು ನಿಮ್ಮ ತಂದೆಯಿಲ್ಲದ ವ್ಯಾಳ್ಯದಲ್ಲಿ ದುರಕ್ಕೆ ಹೋಗದರೆಂದು ಬಹುವಿಧದಿಂದ ತರುಳನಾದ ಅಭಿಮಾನ್ಯುವನು ಧರ್ಮಜನ ವಾಕ್ಯವನ್ನು ಉಲ್ಲಂಘಿಸಿದನು. ನೀನು ಸುಮ್ಮನೆ ಮಾತನಾಡಿದರೆ ಅಗ್ರಜನಲ್ಲಿ ತಪ್ಪೇನಿದೆ? ಅಭಿಮಾನ್ಯುವಿನ ಮೇಲೆ ಅಂತಃಕರಣ ಪಟ್ಟು ನಕಲಾದಿ ನಮ್ಮೆಲ್ಲರನ್ನು ಕರೆದುಕೊಂಡು ತಾನೂ ಸಹ ಬೆಂಬಲವಾಗಿ ಬಂದನು. ಅವನ ಆಯುಷ್ಯ ಪರಿಮಿತಕ್ಕೆ ದಾರು ಮಾಡುವುದಾದರೆ ಧನಂಜಯ, ಬಿಡು ಬಿಡು ನನ್ನ ಮನದ ಸಂಶಯ.
ಆಖಂಡ ಮೆಹರ್ ಮಂಡಲದಲ್ಲಿ ಬೆದರ್ಗೊಂಡಿರುವ ಭುಜಬಲೋರ್ದಂಡ ಕೋದಂಡ ಪಾಂಡಿತ್ಯನಾದ ಅಗ್ರಜ
ತಮ್ಮನಾದ ತನುಜ,
ಕಳ್ಳಳದೊಳಗೆ ಮಂಡ ಮಳಿಯಂತೆ ನೀನಿದ್ದು ಉಂಡಾಡುವ ಮಗನನ್ನು ರಳಮಂಡಲದಲ್ಲಿಗೆ ಹೇಗೆ ಬಿಟ್ಟು ಬಂದೆಯೋ ಅಗ್ರಜ? ಹೊರಬಲ ಬದರು ಬಂದಿರುವಲೆಲ್ಲ ಗರ ಬುಳ್ಳರಿ ಗದೆಬರೆಯುವ ಗೋ ಗದಾರ್ತಂಡವೇನಾದರೂ ಮುಖ ಬಿತ್ತು ಮುರಿದು ಹೋಗಿದ್ದೆ ಯಾಗೆ? ಬಳಿರಿಯೇ ಕಲಿಭೀಮನೆಂದರೆ ಈ ಜಗತ್ತವೇ ತಲೆ ಕೆಳಗ ಮಾಡುವ ನಿನ್ನ ಕಲಿತನವೇನಾದರೂ ಸುಟ್ಟು ಹೋಗಿತ್ತೆ. ಅಗ್ರಜ, ಈ ಅನ್ನ ಮಗನನ್ನು ಮಾತ್ರ ಕೊಲ್ಲಿಸಿದೆ, ನನಗೆ ಮಾತ್ರ ಒಳ್ಳೆಯ ಸಾಹಸವನ್ನು ಮಾಡಿದೆ. ಭೀಮ, ಮಗನ ಮೇಲೆ ಮರದಿ ಯಾಕೋ ಪ್ರೇಮ?
ಯುದ್ಧ ಧೈರ್ಯಮಾನ್ವಿತನಾದ ಪಾರ್ಥನೇ,
ಅಣ್ಣನಾದ ವಾಯುನಂದನನೇ,
ಎಂದಿನ ಇದ್ದದೋರ್ದೇತ್ರತನೆಂಬವನು ರುದ್ರಮೂರ್ತಿಯಿಂದ ಭದ್ರತರಮಾದ ರೂಪಂ ಪಡೆದು ನಮ್ಮ ಸೇನಾಧಿಪತಿಗಳ ಕಲಗಿದ. ಎಂದಕ್ಕೆ ನಾವು ಅರಣ್ಯವಾಸಿಗಳಾಗಿದ್ದ ಕಾಲದಲ್ಲಿ ಮುದ್ದು ಮುಖಿಯಳಾದ ದ್ರೌಪದಿಯನ್ನು ಕದ್ದೊಯ್ಯುವೆಂದು ಬಂದ ಬುದ್ಧಿ ಶೂನ್ಯನಾದ ಜಯದ್ರಥನೆಂಬ ಸುತನನ್ನು ಹಿಡಿದು ಒತ್ತು ಕೆಡವುತ್ತಿದ್ದನು. ಬದ್ಧನಾದ ಧರ್ಮಜನಂ ಕೇಳಿ ತದ್ಬರದಿ ಸೈಂಧವನಂ ಪಿಡಿಯುವುದು ಗುದ್ದುವ ಸಮಯದೋಳ್ ಎನ್ನ ಕರಮಂ ಪಿಡಿದು ಮಾಡಿದನೋ ಎಮಗೆ ಮೂಲ. ನೀನು ಸಂಗರಕ್ಕೆ ಹೋಗುವ ಅಭಿಮನ್ಯುವೆಂಬ ತುಂಗ ವಿಕ್ರಮನಿಂದ ನಾನು ಹೋದರೆ ಚಕ್ರಬಿಂಬದ ಮುಂಭಾಗದೊಳಿಂತಿದ್ದ ಜಯದ್ರಥನೆಂಬ ಮಂಗನು ಎಲ್ಲ ಅಂಗಾಂಗಕ್ಕೆಲ್ಲ ರಂಧ್ರಮಯ ಮಾಡಿ ಕಳಿಸಿದನು. ಎಂದಿನ ದಿನ ಜಯಾಂಗನೆ ಮಾತ್ರ ಅವನ ಪರವಾಗಿರುವಳು, ಅಪಜಯಾಂಗನೆ ಮಾತ್ರ ಎನ್ನ ಬೆನ್ನಿಗೆ ಬಿದ್ದಿರುವಳು. ತುಂಟರಾದ ಕೌರವರಿಗೆಲ್ಲ ಕಂಠ ಕಾಣದಂತಿದ್ದ ನಮ್ಮ ಸೇನಾ ಬಂಟರಲ್ಲ ಕಂಟಕದ ಪ್ರಾಣಿಗಳಾಗಿ ಇಂದ್ರಿಗೆ ಬಂದರು. ಇಂದ್ರಕವರ ದ್ರುಪದಾದಿ ನಾಯಕರು ಪ್ರಾಣದಿಂದ ಉಳಿದು ಬಂದಿದ್ದೇ ದುಸ್ತರ.
ವಾಯುಕುಮಾರ,
ಅಹೋ ಇಂದ್ರಕುವರ,
ಪಾಪ ಪಾಪ ಅಭಿಮನ್ಯನು ಬೋದರು ಚಿಂತೆ ಇಲ್ಲ, ನೀವೆಲ್ಲ ಜೀವದಿಂದುಳಿದು ಬಂದಿದ್ದೆ ಕ್ಷೇಮಕರವೆಂದು ಹೇಳಿದೆಯಲ್ಲ. ಬಳಿರೆ ಕೌರವರ ಪ್ರಾಣ ತಿನ್ನುವ ತ್ರಾಣ ನಿಮ್ಮಲ್ಲಿತ್ತು. ಎಲ್ಲ ಮಗನೋರ್ವನನ್ನು ಆರಣ ಮಂಡಲದಲ್ಲಿ ಬಿಟ್ಟು ಬರಲು ನಿನ್ನ ಮನಕ್ಕೆ ಹೇಗೆ ಒಪ್ಪಿತು? ಅಭಿಮನ್ಯನು ಬಿಟ್ಟಿಯ ಮಗನು ಅವನ ಮೇಲೆ ಏಕೆ ಪುಟ್ಟಿತು ನಿನಗೆ ಅಂತಃಕರಣ? ಅವನ ತಾಯಿ ಹೊಟ್ಟೆ ಉರಿದುಕೊಂಡು ಹೋದನು. ಸರ್ವರು ಸುಖದಿಂದ ಬಾಳಿರಿ, ಕೌರವಾದಿಗಳನ್ನು ಒಡೆದು ನೀವೇ ರಾಜ್ಯಮಂ ಪರಿಪಾಲಿಸಿರಿ. ವಾಯುನಂದನ, ನೀನೇಕೆ ಮಾಡುವಿ ಯೋಚನ?
ಅಪ್ಪ ಧನುಂಜಯ,
ಅಣ್ಣ ಯಮನಂದನ,
ಏನು ಹೇಳಲಿ ಇಂದಿನ ಯುದ್ಧದ ಆಶ್ಚರ್ಯ. ಕಂದನಾದ ಅಭಿಮನ್ಯುವಿನ ಹಿಂದೆ ಹೋದ ನಮ್ಮ ಬಲವನ್ನೆಲ್ಲ ಇಂದುದರ ದಯದಿಂದ ಆ ಸೈಂಧವನು ನಮ್ಮ ಬಲವನ್ನು ಹಿಮ್ಮುಖವನ್ನಾಗಿಸಿದನು. ವಿರಾಟ್ ಸಾತ್ಯಕಿ ವಿರಾಟ ಭೂಪಾಲರನ್ನು ಹಿಮ್ಮೆಟ್ಟಿಸಿದನು. ಸಹದೇವ ಕುಂತಿ ಭೋಜಾರ ಭೋಜರನ್ನು ದೆಸೆಗೆಡಿಸಿದನು. ತಮ್ಮನೇ, ಕಂದನ ಹಿಂದೆ ಹೋಗಿ ಕಾಳಗವನ್ನು ಎಸುವುದಕ್ಕೆ ವಶವಿಲ್ಲದಂತಾಯಿತು.
ಅಣ್ಣಯ್ಯ,
ಪಾರ್ಥ, ಇಂದ ಆಯಿತು ಇಂದಿನ ಕಾರ್ಯ ವ್ಯರ್ಥ. ಸಾಕು ಸಾಕು, ನಾನಿನ್ನು ಇರಬಾರದು, ವ್ಯರ್ಥ.
ಹೊಡವಿಪನಾದ ಧರ್ಮಜನೇ ಕೇಳು, ಕೇಡು ನುಡಿಯು ನುಡಿದು ಬಂದ ಫಲವೇನು? ಸಾಕಿನ್ನು ಒಡೆಯನಿಲ್ಲದೆ ವಸ್ತುವಾದೆನು. ಪುತ್ರ ಶೋಕಾಗ್ನಿಗೆ ತಡೆಯಲಾರದೆ ಈ ಪೃಥ್ವಿಯನ್ನು ಎಷ್ಟು ಒಡೆದುಕೊಂಡರೆ ಬಂದ ಫಲವೇನಿದು? ಬಳಿರಿಯೇ ಬಡಲರಿಗಳೆಂಬ ಕೌರವರ ಪಡೆಯೊಳಗೆ ಬಡೆದ ಮಗಲ ಹೊಳೆದ ಕಡುದುರಾತ್ಮಲ ದಾವನು ತಡ ಮಾಡದೆ ನುಡಿ ನುಡಿ ಹಿಡಿ ಹಿಡಿ ಅವನ ತಲೆಗೆ ಸಂಚುಗಾರರಡಿ. ತಗ್ಗಲೆ ಏಳುವ ಕೋಪಾಗ್ನಿಗೆ ಬಲ ಉದ್ಘಟಿಸಿ ಬರುವುದು ಧರ್ಮದಲ್ಲದ ಶೀಘ್ರವಾಗಿ ಬೇಳು ಕೋಪ ತಡೆಯದು ಈ ಕ್ಷಣ.
ಅಕುಲ ಪಟಂಜತರ ಪೂರ್ತನಾದ ಪಾರ್ಥ,
ಅಣ್ಣಯ್ಯ,
ದುರದೋಳ್ ನೀನೇ ಅತಿ ಸಮರ್ಥ. ಇಂದಿನ ಇಂದಿನ ಹವದಿ ಕಂದನ ಪ್ರಾಣಕ್ಕೆ ಸಿಂಧು ಭೂಪಾಲನಾದ ಸೈಂಧವನೇ ಮೂಲವಾದನು. ಗಾಂಡೀವಿ ಹಾರಿಸುವ ಅವನ ಜೀವವನ್ನು.
ಅಣ್ಣನಾದ ಧರ್ಮನಂದನ, ಸೈಂಧವನೆಂಬ ಮದಾಂಧನು ಎಲ್ಲ ಮಗಲ ಮೇಲೆ ಮಾಡಿದನೇನೋ ಇಷ್ಟೊಂದು ದೌರ್ಜನ್ಯತನ.
ಹೌದು ಧರ್ಮಜ. ಅರ್ಜುನ,
ನಾಳೆ ಹರವಿಂದ ತಲಾಸ್ತಮಿಸುವುದರೊಳಗಾಗಿ ಸೈಂಧವನೆಂಬ ದುಶ್ಚಿಂತಕನ ಮಸ್ತಕವನ್ನು ಕತ್ತರಿಸಿ ಬಿಡುವನು. ನಾನಾಡಿದ ಭಾಷೆಯನ್ನು ಕೇಳು ನೀನು. ನಾಳೆ ಸೈಂಧವನು ಹರನ ದುರ್ಗದೊಳಗಿರಲಿ, ಹರಿಯ ಕಡಲೊಳಗಿರಲಿ, ರವಿಯ ಮೊರೆ ಹೋಗಲಿ, ಬ್ರಹ್ಮನ ಕರಕಮಂಡಲದೊಳಗೊದಗಿರಲಿ, ನಾಳೆ ಪಡವಳಾದ್ರಿಗೆ ತರಳಿ ತೊಲಗದ ಮುನ್ನ ಸೈಂಧವನನ್ನು ಕೊಲ್ಲದಿರ್ತಡೆ ಬಳಿರೇ ಭಾತೃನಿಂದಕ ಯೋಗಿನಿಂದಕ ಪರನಿಂದಕ ಗುರುವರ ಹರಪುರಾಂತಕ ಪರ ಪರನಿಗೊದಗದ ದುರ್ಗತಿ ಎನ್ನಗೊದಗಲಿ. ನಾಳೆ ಅವಳ ಶಿರವನ್ನು ನೀಡು ಬಗರಿಯಂತೆ ಘಿರ್ರನೆಯೇ ತಿರುಗಿಸಿ ಒಡೆಯದಿರ್ತಡೆ ಬಳಿರೇ ಎಲ್ಲರೂ ಲೋಕಮಂಬಕ್ಕು ಸೈಂಧವನ ಶಿರವನ್ನು ಹರಿಗಡಿಯುವೆನೆಂದು ಶಪಥವನ್ನು ಮಾಡುವೆ. ಇದಕ್ಕೆ ನಾನು ತಪ್ಪಿದರೆ ಅಗ್ನಿ ಪ್ರವೇಶಗೈದು ಮತ್ಕಾಯವನ್ನು ದಹಿಸುವೆನು ಹಣ್ಣ ಸುಗುಣ ಗುಣಲಾವಣ್ಯ.
ಎಲ ಸಾರಥಿ,
ದೇವಾ,
ನಿರ್ಜರಾಧಿಪ ನಂದನನಾದ ಅರ್ಜುನನು ಮಾಡಿದನು ಪ್ರತಿಜ್ಞೆಯನ್ನು.
ಹಾ
ಸೈಂಧವನ ಶಿರ ಹರಗಡಿಯುವುದಕ್ಕೆ ಮಾಡಬೇಕು ಯುಕ್ತಿಯನ್ನು.
ಹಾ
ಧನಂಜಯನ ಮನೋಬಯಕೆಯನ್ನು ಈಡೇರಿಸುವುದಕ್ಕೆ ಕಾರಣನು ನಾನು.
ಇನ್ನ ಅರ್ಧದವ
ಹಾ
ಈ ಸಮಯದಲ್ಲಿ ನಾನು ಪಾಂಡವರ ಹತ್ತಿರಕ್ಕೆ ಹೋಗಬೇಕಿನ್ನು.
ತಮ್ಮ ಇಷ್ಟದಂತಾಗಲಿ ದೇವ.
ಶ್ರೀಹರಿ ಶ್ರೀಹರಿ ಎಲ್ಲಿ ಮರೆಯಾದೆ?
ಮಾನ್ಯಣ್ಣ
ಶ್ರೀಹರಿ ನಿಮ್ಮಯ ಧ್ಯಾನವನು ಹಗಲಿರುಳು ನಾ ಮಾಡುವೆನು. ಶ್ರೀಹರಿ ನಿಮ್ಮಯ ಧ್ಯಾನವನು ಹಗಲಿರುಳು ನಾ ಮಾಡುವೆನು.
ಆದ್ರೂ ಕೂಡ ಏ ಅಲ್ಲಿ ಕಣ್ಣು ಕಾಣುವಲ್ಲ ಜಗದೀಶ್, ಕಣ್ಣು ಮುಚ್ಚಾಯ್ಬಿಡಪ್ಪ.
ಮಗನು ಮಡಿದ ದುಃಖವನು ಪರಿಹರಿಸೋ ನೀ ಸಾಕಿನ್ನು. ಮಗನು ಮಡಿದ ದುಃಖವನು ಪರಿಹರಿಸೋ ನೀ ಸಾಕಿನ್ನು. ಶ್ರೀಹರಿ ನಿಮ್ಮಯ ಧ್ಯಾನವನು ಆಡುವ ಮಾಡುವ ಧ್ಯಾನವನು. ಶ್ರೀಹರಿ ನಿಮ್ಮಯ ಧ್ಯಾನವನು ಹಗಲಿರುಳು ನಾ ಮಾಡುವೆನು. ಹಗಲಿರುಳು.
ನಾ ಮಾಡುವೆನು.
ಸ್ವಲ್ಪ ಶಾಂತನಾಗು ಧರ್ಮಜ.
ಅರವಿಂದ ನೇತ್ರನಾದ ನಾರಾಯಣ, ನಿಮ್ಮ ಪಾದ ಪದ್ಮಗಳಿಗೆ ಮಾಡುವೆ ವಂದನ.
ಧರ್ಮಜ, ಸ್ವಲ್ಪ ಶಾಂತನಾಗು, ಮೇಲಕ್ಕೇಳು ಧರ್ಮಜ.
ನಾರಾಯಣ,
ಯಾಕಿಷ್ಟು ದುಃಖಿಸುವೆ ಯಮನಂದನ, ಇಹಲೋಕ ತ್ವರದಿಹನು ನಿನ್ನ ನಂದನ. ಯಾಕಿಷ್ಟು ದುಃಖಿಸುವೆ ಯಮನಂದನ, ಇಹಲೋಕ ತ್ವರದಿಹನು ನಿನ್ನ ನಂದನ. ಎಣ್ಣೆ ತೀರಿದ ಬಳಿಕ ದೀಪ ಬೆಳಗಲು ಬಹುದೇ, ಪುಣ್ಯವಿಲ್ಲದ ಮೇಲೆ ಬದುಕಿ ಬಾಳಲು ಬಹುದೇ. ನೀ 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 ಅರಿಯದೆ ಶೋಕವಗೈವರೇ, ಆ ಯಾಕಿಷ್ಟು ದುಃಖಿಸುವೆ ಯಮನಂದನ, ಇಹಲೋಕ ತ್ವರದಿಹನು ನಿನ್ನ ನಂದನ. ಧರ್ಮನಂದನ, ಧರ್ಮವತಾರ ಧರ್ಮವತಾರ ಅಳಲು ನಿರಂತರ, ಧರ್ಮವತಾರ ಅಳಲು ನಿರಂತರ, ಸ್ವರ್ಗವನೇ ಸೇರಿಹನು ಬರುವನೇ ಕುವರ. ಸ್ವರ್ಗವನೇ ಸೇರಿಹನು ಬರುವನೇ ಕುವರ. ಮಡಿದೋದ ನಿನ್ನ ಮಗನು ತಾ ಬರುವನೇ, ಮಡಿದೋದ ನಿನ್ನ ಮಗನು ತಾ ಬರುವನೇ. ಬಿಡು ನಿನ್ನ ಚಿಂತೆಯನು ಯಮತನಯನೇ, ಬಿಡು ನಿನ್ನ ಚಿಂತೆಯನು ಯಮತನಯನೇ. ಎಣ್ಣೆ ತೀರಿದ ಬಳಿಕ ದೀಪ ಬೆಳಗಲು ಬಹುದೇ, ಪುಣ್ಯವಿಲ್ಲದ ಮೇಲೆ ಬದುಕಿ ಬಾಳಲು ಬಹುದೇ? ನೀ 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 ಅರಿಯದೆ ಶೋಕವಗೈವರೇ, ಆ ಯಾಕಿಷ್ಟು ದುಃಖಿಸುವೆ ಯಮನಂದನ? ಇಹಲೋಕ ತೊರದಿಹನು ನಿನ್ನ ನಂದನ, ಇಹಲೋಕ ತೊರದಿಹನು ನಿನ್ನ ನಂದನ, ಇಹಲೋಕ ತೊರದಿಹನು ನಿನ್ನ ನಂದನ. ನೀತಿ ಮತಿಯುತನಾದ ಧರ್ಮನಂದನ, ಬಿಡು ಬಿಡು ನಿನ್ನಯ ಮನದ ಆಲೋಚನ. ಪ್ರಪಂಚದಲ್ಲಿ ದೈವಾಗ್ನಿಯಿಂದ ಉಂಟಾದ ಮರಣವನ್ನು ತಪ್ಪಿಸುವುದಕ್ಕೆ ದಾರಿಂದಲೂ ಸಾಧ್ಯವಿಲ್ಲ. ನೀನು ವಿವೇಕಿಯಾಗಿ ಚಿಂತೆ ಮಾಡಿದರೆ ಬಂದ ಫಲವಿಲ್ಲ. ಧರ್ಮಜ,
ಪರಮಾತ್ಮ,
ಮಗನಿಂದಲೇ ದುಃಖ, ಮಗನಿಗೋಸ್ಕರ ಧನವನ್ನು ಕೂಡಿಸಬೇಕೆಂದು ಹಗಲಿರುಳು ಮಾಡುವರು ಲೆಕ್ಕ. ಮಗನ ಪ್ರಾಣಾಂತದವರೆಗೆ ಕಾಣರು ಸುಖ. ಮಗುವಿನಗೋಸ್ಕರವೇ ಬಡವರನ್ನು ಬಾಯಿ ಬಡೆದು ಗಳಿಸುವರು ರೊಕ್ಕ. ದೈವಾಧೀನದಿಂದ ಮಗನು ಮಡಿದು ಹೋದರೆ ನಿನ್ನಂತೆ ಮಾಡುವರು ಕಡುದುಃಖ. ಧರ್ಮಜ,
ಪರಮಾತ್ಮ,
ಪ್ರಥಮದಲ್ಲಿ ಮಗನು ಹುಟ್ಟಲಿಲ್ಲವೆಂಬ ಪುತ್ರ ವಾಂಛಿತನೆಂಬ ಆದಿಚಿಂತೆ, ನಂತರ ಪ್ರಸವವು ಸುಖವಾಗಬೇಕೆಂಬುದು ದ್ವಿತೀಯ ಚಿಂತೆ. ಅಲ್ಲಿಂದ ಕೂಸಿಗೆ ಗ್ರಹದೋಷಾದಿಗಳು ಬರಲು ಬಗೆ ಬಗೆಯಿಂದ ವೈದ್ಯರ ಮನೆಗೆ ತಿರುಗಾಡುವುದು ಮೂರನೆಯ ಚಿಂತೆ. ಮನೆಯಲ್ಲಿ ಏನು ಬಡತನವಿದ್ದರೂ ಮಗನನ್ನು ವಿದ್ಯಾವಂತನನ್ನಾಗಿ ಮಾಡಬೇಕೆಂಬುದು ನಾಲ್ಕನೇ ಚಿಂತೆ. ಅಲ್ಲಿಗೂ ಮಗನಿಗೆ ಯೌವನ ದೇವಿಯು ಪ್ರಾಪ್ತವಾಗಲು ಮೆಲ್ಲಗೆ ಧನಿಕರ ಮನೆಗೆ ಸುಳಿದಾಡಿ ಸಾಲವನ್ನಾದರೂ ಮಾಡಿ ವಿವಾಹವೆಸಗಬೇಕೆಂಬುದು ಐದನೇ ಚಿಂತೆ. ಅಲ್ಲಿಗೆ ಮುಗಿಯಲಿಲ್ಲ ಈ ಚಿಂತೆ ಧರ್ಮನಂದನ.
ನಾರಾಯಣ,
ಅಲ್ಲಿಂದ ಬಾಳುವೆಯಂಪೇಳುವುದಕ್ಕೆ ಹೋಗಿ ಸೊಸೆ ಮಕ್ಕಳ ಕೈಯಲ್ಲಿ ಕೋಲಿಲಿ ಒಡಿಸಿಕೊಂಡು ಮೂಲೆಯಲ್ಲಿ ಕುಳಿತು ಯೋಚಿಸುವುದು ಆರನೇ ಚಿಂತೆ. ಅಲ್ಲಿಗೂ ನಿನ್ನ ಮಗನಂತೆ ಆಯುಷ್ಯ ತೀರಿ ಮಡಿದು ಹೋದರೆ ಅಯ್ಯೋ ನಮ್ಮ ಮನೆ ಮುರಿಯಿತೆಂದು ಗೋಳಾಡುವುದು ಏಳನೇ ಚಿಂತೆ. ಧರ್ಮನಂದನ,
ನಾರಾಯಣ,
ತನ್ನ ನಿಜವನ್ನು ತಾನು ಅರಿತುಕೊಂಡರೆ ಜನನಿ ಜನಕರೆಂಬುವರಾರು, ಪುತ್ರ ಮಿತ್ರ ಪೌತ್ರರೆಂಬುವರಾರು?
ಕಮಲ ಪತ್ರದಲ್ಲಿ ಒಳೆಯುವ ಜಲದ ಗುಳ್ಳೆಯಂತೆ ಈ ಜೀವನವು ಬಹು ಚಪಲವಾದದ್ದು. ಬಂಧು ಬಾಂಧವರು ಸತಿಸುತರೆಂಬುವರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಶ್ರೀಧರಗಡ್ಡೆಯ ರೈತ ಬಾಂಧವರು ಸಂತೆ ಕೂಟದಂತೆ ಕೂಡಿ ಬಯಲಾಗಿ ಹೋಗತಕ್ಕದ್ದು. ಸಿರಿಯಿದ್ದರೆ ತಾನು ಸಂಪಾದಿಸಿದ ಧನವೆಂಬ ಮಾಂಸವನ್ನು ಅಪಹರಿಸಬೇಕೆಂದು ಯೋಚಿಸುತ್ತಾ ಕುಳಿತಿರುವರು ಸ್ತ್ರೀ ಪುತ್ರಾದಿಗಳೆಂಬ ಗ್ರದ್ದಗಳು. ಧರ್ಮಜನೇ
ನಾರಾಯಣ,
ಕೈ ಬಿಟ್ಟು ಪೋದ ಫಲಕ್ಕೆ ಆಸೆ ಪಟ್ಟು ಮಿಡುಕಬಹುದೇ? ಇದು ನಿನಗೆ ತಿಳಿಯದೆ ಧರ್ಮಭೂಪ? ಬಿಡು ಬಿಡು ನಿನ್ನಯ ಪುತ್ರ ದುಃಖದ ತಾಪ.
ಎಲೈ ಕಪಟ ನಾಟಕಕಾರನಾದ ಶ್ರೀಕೃಷ್ಣ,
ಎಲೈ ಭೀಮ,
ಯುಧಿಷ್ಠಿರನ ಪುತ್ರ ಶೋಕವನ್ನು ಬಿಡಿಸುವುದಕ್ಕೆ ಉಪಶಾಂತಿಯಂ ಪೇಳುವುದಕ್ಕೆ ಬಂದಿಯೇನೋ ಈ ಕ್ಷಣ?
ಸಹಜವಾಗಿ ಬಂದಿರುವನು ಭೀಮಸೇನ.
ಎಂದಿನ ಅವಧಿ ಇಂದಿನ ಅವಧಿ ಅಭಿಮನ್ಯುವನ್ನು ವೈರಿಗಳ ಕಡೆಯಿಂದ ಕೊಲ್ಲಿಸಿದಿ. ಈಗ ಏನೂ ಅರಿಯದವನಂತೆ ಪೇಳುವುದಕ್ಕೆ ಬಂದಿರುವಿ ಸುದ್ದಿ. ನಗದರನೇ ಜಗಜ್ಜೀವ ಜಾಲಂಗಳಿಗೆ ಸೂತ್ರಧಾರನಾಗಿ ಮಗನಾದ ಅಭಿಮನ್ಯುವನ್ನು ಕಾಪಾಡೋದೊಂದು ನಿನಗೆ ಅತಿಶಯವೇ? ನಿನ್ನ ಮಾಯಾಕಾರದ ಲೀಲೆ ನನಗೇನು ತಿಳಿದಿಲ್ಲವೇ? ನೀನು ತಾಯಿಯನ್ನು ಕೊಂದ ಮಾಯಾಕಾರನು, ಇನ್ನು ಸೋದರಳಿಯನಾದ ಅಭಿಮನ್ಯುವನ್ನು ಉಳಿಸುವೆಯೇನೋ ಮುರಾರಿ, ನಿನ್ನ ಮಾತ್ರ
ಭಲೆ ಭೀಮನೇ, ಭಲೆ ಭೀಮನೇ, ಭಲೆ ಭೀಮನೇ, ಭಲೆ ಭೀಮನೆ, ಖಾಲಿ ಮಾತುಗಳ ಆಡುವುದೇಕೆ ಸುಮ್ಮನೆ? ಭಲೆ ಭೀಮನೆ, ಖಾಲಿ ಮಾತುಗಳ ಆಡುವುದೇಕೆ ಸುಮ್ಮನೆ? ಲೋಕೋದ್ಧಾರನ ಮಹಿಮೆಯ ತಿಳಿಯದೆ ಒದರುವೆ ಏಕೆ ಸುಮ್ಮನೆ? ಲೋಕೋದ್ಧಾರನ ಮಹಿಮೆಯ ತಿಳಿಯದೆ ಒದರುವೆ ಏಕೆ ಸುಮ್ಮನೆ? ಭಲೆ ಭೀಮನೆ. ಏ ಭೀಮ,
ಏ ಕೃಷ್ಣ,
ಹೇಳುವನ ಕೇಳು.
ಅದೇನು ಚೆನ್ನಾಗಿ ಹೇಳು.
ಹಣ್ಣು ಕಾಯಿಗಳ ತಿಂದ ದೋಷದಿ ಮತಿ ಭ್ರಮಣೆಯೂ ಆಯಿತು ನಿನಗೆ. ಏ ಭೀಮ,
ನಾರಾಯಣ
ಹಣ್ಣು ಕಾಯಿಗಳ ತಿಂದ ದೋಷದಿ ಮತಿ ಭ್ರಮಣೆಯೂ ಆಯಿತು ನಿನಗೆ.
ಕೃಷ್ಣ, ಏನು ಮಾತನಾಡ್ತಿರುವ?
ಇದ್ದ ಮಾತನ್ನೇ ಆಡಿರುವನು ಭೀಮಸೇನ. ಹಣ್ಣು ಕಾಯಿಗಳ ತಿಂದ ದೋಷದಿ ಮತಿ ಭ್ರಮಣೆಯೂ ಆಯಿತು ನಿನಗೆ. ಸುತನು ಅಳಿದ ಸಂಗತಿಯನ್ನು, ಸುತನು ಅಳಿದ ಸಂಗತಿಯನ್ನು ಏನು ವಂದನ ಅರಿಯನು ನಾ.
ಆಹಾ ಕೃಷ್ಣ, ನೀನರಿಯದ ಕಾರ್ಯವಿರುವುದು ಈ ಈ ಕಾರ್ಯಕ್ಕೆಲ್ಲ ನೀನೇ ಮೂಲವಲ್ಲವೇ?
ನಿನ್ನ ಸುತನು ಅಳಿದ ಸಂಗತಿ ನನಗೇನು ಗೊತ್ತಿಲ್ಲ ಭೀಮಾ.
ನಿನ್ನ ಬಿಟ್ಟು ಮತ್ತಾರಿಗೂ ಗೊತ್ತಿಲ್ಲ ನೋಡು ಕೃಷ್ಣ.
ಸುತನು ಅಳಿದ ಸಂಗತಿಯನ್ನು, ಸುತನು ಅಳಿದ ಸಂಗತಿಯನ್ನು ಏನು ವಂದನು ಅರಿಯನು ನಾ, ಏನು ವಂದನ ಅರಿಯನು ನಾ. ಬಲೆ ಭೀಮನೆ, ಬಲೆ ಭೀಮನೆ, ಬಲೆ ಭೀಮನೆ, ಖಾಲಿ ಮಾತುಗಳ ಆಡುವುದೇಕೆ ಸುಮ್ಮನೆ? ಬಲೆ ಭೀಮನೆ, ಖಾಲಿ ಮಾತುಗಳ ಆಡುವುದೇಕೆ ಸುಮ್ಮನೆ? ಲೋಕೋದ್ಧಾರನ ಮಹಿಮೆಯ ತಿಳಿಯದೆ ಒದರುವೆ ಏಕೆ ಸುಮ್ಮನೆ? ಲೋಕೋದ್ಧಾರನ ಮಹಿಮೆಯ ತಿಳಿಯದೆ ಒದರುವೆ ಏಕೆ ಸುಮ್ಮನೆ? ಬಲೆ ಭೀಮನೆ. ಆಹಾ, ಎಂತ ಮಾತನ್ನಾಡುತ್ತಿರುವೆ ವಾಯುನಂದನ!
ಇದ್ದ ಮಾತನ್ನೇ ಆಡುತ್ತಿರುವ ಶ್ರೀಕೃಷ್ಣ.
ನಿನಗೇತಕ್ಕೆ ಬಂದೊದಗಿತು ಇಂಥ ಮೂರ್ಖತನ? ನಿನಗೇನು ಪುತ್ರ ಶೋಕದ ಚಿಂತೆಯೋ, ಇಲ್ಲವೇ ಐಶ್ವರ್ಯ ಭ್ರಷ್ಟರಾದೆವೆಂಬ ಭ್ರಾಂತೆಯೋ?
ನನಗೆ ಪುತ್ರ ಪುತ್ರ ಶೋಕ ಚಿಂತೆ ಕೃಷ್ಣ.
ಇಲ್ಲವೇ ಅರಣ್ಯದೋಳ್ ಕಂಡ ಕಂಡ ಹಣ್ಣು ಕಾಯಿಗಳನ್ನು ತಿಂದ ಮತಿಭ್ರಮಣೆಯೋ? ಆಯುಷ್ಯ ತೀರಿ ಅಭಿಮನ್ಯುವು ಮರಣವಾದರೆ ಎನ್ನ ಮೇಲೆ ಇಷ್ಟು ಬೇಸರ? ವೃಕೋದರ, ನಾನೇನು ಮಾಡಿಲ್ಲ ನಿನ್ನ ಮಗನ.
ಮತ್ತಾರು ಮಾಡಿದ್ರೆ ಕಳ್ಳ ಕೃಷ್ಣ.
ನಿಮ್ಮ ಪ್ರಾಣಕ್ಕೋಸ್ಕರವಾಗಿ ಶ್ರೇಷ್ಠ ದ್ವಾರಕಿಯನ್ನು ಬಿಟ್ಟು ನಿಮಗಾಗಿ ಬಿಟ್ಟಿ ದುಡಿಯುತ್ತಿರುವೆ. ನಿಮ್ಮ ಮನೋಬಯಕೆಯನ್ನು ಈಡೇರಿಸುತ್ತಾ ಬಂದಿರುವೆ.